ಎಲ್ಲರಿಗೂ ನಮಸ್ಕಾರ. Welcome back to my channel, it's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಐದರಿಂದ ಮೂರು ಮಧ್ಯ ಚುಕ್ಕಿ ರಂಗೋಲಿ, ಒಂದು ಬ್ಯೂಟಿಫುಲ್ ಆದಂತಹ ಸ್ವಲ್ಪನೇ ಕಲರ್ನ ಯೂಸ್ ಮಾಡಿ ಒಂದು ಫ್ಲವರ್ ರಂಗೋಲಿನ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಟ್ರೆಂಡಿಯಾಗೂ ಕೂಡ ಇದೆ, ಈಸಿಯಾಗಿ ಕೂಡ ನಾವು ರಂಗೋಲಿನ ಹಾಕ್ಕೊಬೋದು. ನೋಡಿ, ಮಧ್ಯದಲ್ಲಿ ನಾನು ಒಂದು ಫ್ಲವರ್ ಬರುವಂತೆ ಆರು ದಳ ಆರು ದಳಗಳುಳ್ಳ ಒಂದು ರಂಗೋಲಿನ ಹಾಕೋ ಒಂದು ಹೂವನ್ನ ಹಾಕ್ಕೊತಾ ಇದ್ದೀನಿ. ನಂತರ ಅದಕ್ಕೆ ಅಡಿಷ್ನಲ್ ಆಗಿ ಒಂದು ಆಕೃತಿಗಳು ಮೂಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ನಾನು ರಂಗೋಲಿ ಜೊತೆಗೆ ಒಂದು ಸಾರಾಂಶವನ್ನು ತರ್ತೀನಿ, ಒಂದು ಉದ್ದೇಶಪೂರ್ವಕವಾದ ಒಂದು ಮಾತನ್ನು ಹೇಳ್ತಾ ರಂಗೋಲಿ ರಂಗೋಲಿ ಜೊತೆಗೆ ಪ್ರತಿನಿತ್ಯ ಹೇಗೆ ಹೇಳ್ತೀನೋ ಇವತ್ತು ಹಾಗೆ ಒಂದು ವಿಷಯ ಇದೆ. ನಮ್ಮ ಜೀವನದ ಶೋಭೆ ನಮ್ಮ ನಡವಳಿಕೆಯಲ್ಲಿ ಇರುತ್ತೆ, ಮತ್ತು ನಮ್ಮ ಶುದ್ಧ ಮನಸ್ಸು, ಸರಳ ಮಾತು, ಸತ್ಯ ನಡತೆ ಇದೇ ನಿಜವಾದ ಅಲಂಕಾರ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂತ ಅಂದರೆ, ನಾವು ಹೇಗೆ ಕಾಣಿಸ್ತೀವಿ ಅನ್ನೋ ಎಂಬುದು ಒಂದು ಮಟ್ಟಿಗೆ ಮುಖ್ಯವಾದರೂ, ಅಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತೀವಿ ಅನ್ನೋದೇ ಒಂದು ಮುಖ್ಯ ಆದರೆ, ನಾವು ಹೇಗೆ ನಡೆದುಕೊಳ್ತೀವಿ ಎಂಬುದು ನಮ್ಮ ನಿಜವಾದ ಶೋಭೆ ಅಂತಲೇ ಹೇಳ್ಬೋದು. ಅಂದರೆ ನಾವು ನೋಡೋಕೆ ಮಾತ್ರ ಚೆನ್ನಾಗಿದ್ದರೆ ಸಾಲದು. ಇವಾಗ ನೋಡೋಕ್ಕೆ ಸುಂದರವಾಗಿರ್ತಾರೆ, ನೋಡಪ್ಪ ಅವಳು ಎಷ್ಟು ಚೆನ್ನಾಗಿದ್ದಾಳೆ, ಆದರೆ ಒಳಗಿನ ಸೌಂದರ್ಯ ಏನು ಅಂತ ಅನ್ನೋದು ತುಂಬ ಮುಖ್ಯ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಕಾಲದಲ್ಲಿ ಹೊರಗಿನ ಅಲಂಕಾರ ಅಂದರೆ ಉಡುಪು ಬಟ್ಟೆ ಹಾಕೊಳ್ಳೋದ್ರಿಂದ ಆಗಿರ್ಬೋದು ಅಥವಾ ಆಭರಣ ಧರಿಸೋದ್ರಿಂದ ಆಗಿರ್ಬೋದು, ಇವೆಲ್ಲವೂ ಕೂಡ ತಾತ್ಕಾಲಿಕ ಅಂತಲೇ ಹೇಳ್ಬೋದು. ಆದರೆ ಒಬ್ಬ ವ್ಯಕ್ತಿಯು ಶುದ್ಧ ಹೃದಯದಿಂದ ಮತ್ತು ಸತ್ಯವಂತರಾಗಿ ಸರಳ ಸರಳವಾಗಿ ನಡ್ಕೊಂಡ್ರೆ ಆ ವ್ಯಕ್ತಿಯಿಂದ ಆಗುವ ಪ್ರಭಾವ ತುಂಬ ಶಾಶ್ವತವಾಗಿರುತ್ತೆ ಅಂತಲೇ ಹೇಳ್ಬೋದು. ಶುದ್ಧ ಮನಸ್ಸು ಅಂದರೆ ಏನು? ಯಾವ ಹೀನ ಭಾವನೆಗಳನ್ನು ಇಲ್ಲದ ಮನಸ್ಸು, ಅಂದರೆ ಕೆಟ್ಟ ಯೋಚನೆಗಳನ್ನು ಮಾಡ್ದಲೆ, ತುಂಬ ಕೀಳು ಮಟ್ಟದಲ್ಲಿ ಯೋಚನೆಯನ್ನು ಮಾಡ್ದಲೆ ಅಂತಹ ಮನಸ್ಸು. ಆಮೇಲೆ ದ್ವೇಷನೇ ಕಟ್ಕೊಂಡಲೆ, ದ್ವೇಷವಿಲ್ಲದೆ ಮತ್ತು ಸ್ಪರ್ಧೆಗಳಿಲ್ಲದೆ, ಅವನಿಗಿಂತ ನಾನು ಚೆನ್ನಾಗಿರಬೇಕು, ಅವನಿಗಿಂತ ಮುಂಚೆ ನಾನು ಇದು ಮಾಡಬೇಕು, ಇವಾಗ ಯಾರೇ ಆಗಲಿ ಅವನಿಗಿಂತ ನಾನು ಮುಂಚೆ ಮನೆ ಕಟ್ಬಿಡ್ಬೇಕಪ್ಪ, ಅವನಿಗಿಂತ ಚೆನ್ನಾಗಿ ನಾನು ಬೇಗ ಬೇಗ ಒಂದು ಕಾರು ಅದು ಇದು ತೊಗೊಬೇಕು ಅಂತ ಒಂದು ಸ್ಪರ್ಧೆನ ಇಟ್ಕೊಂಡು, ಸ್ಪರ್ಧೆಗಳಿಲ್ಲದೆ ಆ ಥರ ಸ್ಪರ್ಧೆಯನ್ನು ಯೋಚನೆ ಮಾಡ್ದಲೆ ಇತರರ ಯಶಸ್ವಿಗೆ ಸಹ ಖುಷಿಯನ್ನು ಪಡುವ, ಅವರು ಗೆದ್ದರೆ ಹಾಂ ಅವ್ರು ಚೆನ್ನಾಗಿದ್ದಾರಾ ಚೆನ್ನಾಗಿರಲಿ ಅಂತ ಖುಷಿ ಪಡುವಂತಹ ಒಂದು ಮನಸ್ಸು, ಇಂತಹ ಮನಸ್ಸಿದ್ದರೆ ಬದುಕಿದರೆ, ಆ ಮನಸ್ಸಿನ ಆ ಮನಸ್ಥಿತಿಯಲ್ಲಿ ಬದುಕಿದ್ರೆ ನಾವು ಎಲ್ಲಿದ್ದರೂ ಯಾರ ಜೊತೆ ಇದ್ದರೂ ಶ್ರೇಷ್ಠತೆ ತಾನಾಗಿಯೇ ಮೂಡುತ್ತೆ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ, ಮತ್ತು ನಮ್ಮ ಬದುಕಿನಲ್ಲಿ ನಿಜವಾದ ಗೆಲುವು ಅಂದರೆ ಹಣ, ಹೆಸರು ಮಾತ್ರ ಅಲ್ಲ, ಬದಲಾಗಿ ನಮ್ಮ ನಡವಳಿಕೆಯಿಂದ ಯಾರಾದರೂ ಒಬ್ಬರು ಪ್ರೇರಿತ ಆದರೆ ಸಾಕು, ಅವರ ಬದುಕು ಸ್ವಲ್ಪನಾದರೂ ಬದಲಾದರೆ ಅದೇ ನಮ್ಮ ನಿಜವಾದ ಸಾಧನೆ ಅಂತಲೇ ಹೇಳ್ಬೋದು. ಈ ರಂಗೋಲಿ ಕೂಡ ಶೃಂಗಾರ ಮಾತ್ರವಲ್ಲ, ಇದರಲ್ಲಿ ಶ್ರದ್ಧೆ, ಶಾಂತಿ, ಸಮತೋಲನ ಇರುವಂತೆ ನಮ್ಮ ನಡವಳಿಕೆಯಲ್ಲೂ ಕೂಡ ಈ ಮೌಲ್ಯಗಳು ಇರಬೇಕು ಅನ್ನೋದು ಈ ರಂಗೋಲಿಯ ಉದ್ದೇಶ ಆಗಿದೆ. ನೋಡಿ, ಈಗ ಒಂದು ಬ್ಯೂಟಿಫುಲ್ ಆದಂಥ ಒಂದು ರಂಗೋಲಿ ಕ್ರಿಯೇಟ್ ಆಗಿದೆ.
ಈ ರಂಗೋಲಿ ತುಂಬ ಟ್ರೆಂಡಿಯಾಗೂ ಕೂಡ ಕಾಣಿಸುತ್ತೆ, ತುಂಬ ಈಸಿಯಾಗೂ ಕೂಡ ಇದೆ. ಫೆಸ್ಟಿವಲ್ ಟೈಮಲ್ಲೂ ಅದರಲ್ಲೂ ಈ ಆಷಾಢ ಟೈಮಲ್ಲಿ ತುಂಬಾ ಪೂಜೆಗಳು ನಡೀತಾ ಇರುತ್ತೆ. ಶುಕ್ರವಾರ, ಸೋಮವಾರ, ಮಂಗಳವಾರ ವಿಶೇಷ ದಿನಗಳಲ್ಲಿ ಈ ರಂಗೋಲಿನ ಹಾಕ್ಬೋದು ಅಂತ ಹೇಳ್ತಾ ಸ್ವಲ್ಪನೇ ಕಲರ್ನ ಯೂಸ್ ಮಾಡಿದ್ದೀನಿ. ಪಿಂಕ್ ಕಲರು ತುಂಬ ರಿಚಾಗಿ ಕಾಣಿಸುತ್ತೆ ನೋಡಿ, ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಈ ಒಂದು ವಿಷಯ, ಈ ಒಂದು ರಂಗೋಲಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ವೀಡಿಯೋಗಳಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.